Hi guys, welcome back to my channel. I am Gayana Priya. ಎಲ್ಲರೂ ಹೇಗಿದ್ದೀರಾ guys? Today is my last day in Goa guys. ಇವತ್ತು ನೀಟಾಗಿ ಪ್ಲ್ಯಾನ್ ಮಾಡಿಕೊಂಡು ಹೊರಟಿದ್ದೀವಿ, ಇವತ್ತು ಏನೇನು ಮಾಡಬೇಕು ಅಂತ. ಇನ್ನೊಂದು ಕಡೆ ಹೋಟೆಲ್ ಬುಕ್ ಮಾಡಿದ್ದೀವಿ, ಅದನ್ನು ನಾನು ನಿಮಗೆ ತೋರಿಸ್ತೀನಿ ಹೇಗಿದೆ ಅಂತ. ತುಂಬ ಚೆನ್ನಾಗಿದೆ ಅದು ಕೂಡ. So let's go.
So on the way ಈ Church ಸಿಕ್ತು. ಸೊ ಗಾಡಿನ ಸೈಡ್ಗೆ ಹಾಕಿ ಒಳಗಡೆ ನೋಡ್ಕೊಂಡು ಬರೋಣ ಅಂತ ಒಳಗಡೆ ಬಂದ್ವಿ. ಆಸಮ್ ಆಗಿದೆ ನೋಡೋದಕ್ಕೆ ಔಟರ್ ಲುಕ್. ಒಳಗಡೆ ಹೇಗಿದೆ ಅನ್ನೋದನ್ನು ನೋಡಬೇಕು.
ವಾವ್, ಮಸ್ತಿದೆ ಅಲ್ಲ ಗೈಸ್? Awesome church.
Guys, ಏನಪ್ಪ ಅಂದರೆ ನನಗೆ ಎಷ್ಟು ಇಷ್ಟ ಅಂದರೆ ಚರ್ಚ್ಗಳನ್ನ ವಿಸಿಟ್ ಮಾಡೋದಕ್ಕಾಗಲಿ, ಟೆಂಪಲ್ಗಳಿಗೆ ಹೋಗೋದಕ್ಕಾಗಲಿ, different different types of temples ಆಗಿರ್ಬೋದು, ಚರ್ಚ್ಗಳಾಗಿರ್ಬೋದು, ನನಗೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟು. ಅಷ್ಟೊಂದು ಚೆನ್ನಾಗಿರುತ್ತೆ ನೋಡೋದಕ್ಕೆ, ಅಷ್ಟೊಂದು ಪೀಸ್ಫುಲ್ಲಾಗಿರುತ್ತೆ. ಜನ ಸ್ವಲ್ಪ ಕಡಿಮೆನೇ ಇದ್ದರು ಗೈಸ್. ಆಲ್ರೆಡಿ ನೋಡಿಕೊಂಡು ಹೊರಗಡೆ ಫೋಟೋಶೂಟ್ಸ್ ಅವೆಲ್ಲ ಮಾಡ್ತಾಯಿದ್ರು. ನಾವಷ್ಟೇ ಒಳಗಡೆ ಇದ್ವಿ. ನಾವು ಸ್ವಲ್ಪ ಪೀಸಾಗಿ ಕೂತ್ಕೊಂಡು ಪ್ರೇಯರ್ ಎಲ್ಲ ಮಾಡಿಕೊಂಡು ಕೂತ್ಕೊಂಡಿದ್ವಿ ಅಲ್ಲೇ ತುಂಬ ಹೊತ್ತು. ಆಮೇಲೆ ಸೆಕ್ಯೂರಿಟಿ ಗಾರ್ಡ್ ಕೂಡ ಇದ್ದರು.
ಗೈಸ್, ತುಂಬ ಚೆನ್ನಾಗಿದೆ ಈ Church. ಇಲ್ಲಿ ಬರೋ ಪ್ಲ್ಯಾನಿಂಗ್ಸ್ ಆ್ಯಕ್ಚುಲಿ ಇರಲಿಲ್ಲ. ಆನ್ the way beach ಹತ್ರ ಹೋಗ್ತಾ ಇದ್ವಿ. ಸೊ ತುಂಬ ಚೆನ್ನಾಗಿ ಅನ್ನಿಸ್ತು. ಒಂದು ಸಲ ಒಳಗೆ ಹೋಗಿ ನೋಡ್ಕೊಂಡು ಬರೋಣ ಅಂತ ಒಳಗಡೆ ಬಂದ್ವಿ. ಇಲ್ಲಿ ಬಂದಮೇಲೆ ಆಸಮ್, ರಿಯಲಿ ಆಸಮ್. ಆ್ಯಕ್ಚುಲಿ ನನಗೆ ಚರ್ಚ್ಗಳು ವಿಸಿಟ್ ಮಾಡೋದು ಅಂದರೆ ತುಂಬಾ ಇಷ್ಟ. Church ಮುಗಿಸ್ಕೊಂಡು ನಾವಿವಾಗ ಬೀಚ್ ಹತ್ರ ಹೋಗ್ತಾ ಇದ್ದೀವಿ.
ಗೈಸ್, ನಾವಿವಾಗ ಹೋಗ್ತಾ ಇರೋದು ಮ್ಯಾಂಡ್ರಿಮ್ ಬೀಚ್ಗೆ. ಈಗ ಆನ್ the ವೇಯಲ್ಲಿ ಒಂದು ಬೀಚ್ ಸಿಗುತ್ತೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ವ್ಯೂ ಕಾಣ್ತಾ ಇದೆ ಅಂತ.
ನೀವ್ ಇವಾಗ ಏನ್ ನೋಡಿದ್ರಿ, ಆನ್ the way ಅಲ್ಲಿ ಆ ಬೀಚ್ ಸಿಗುತ್ತೆ. ಆ ವ್ಯೂ ಸಖತ್ತಾಗಿತ್ತು ಅಲ್ವಾ? ಸೊ ನಾವಿವಾಗ ಹೋಗ್ತಾ ಇದೀವಿ ಮ್ಯಾಂಡ್ರಿಮ್ ಬೀಚ್ಗೆ.
ಈ ಒಂದು ದಿನ ಲಾಸ್ಟ್ ಡೇ ಆಗಿರೋದ್ರಿಂದ Goa ದಲ್ಲಿ ಇನ್ನೂ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡೋಣ ಅಂತ ನಾವು ಕೆಲವೊಂದು ಪ್ಲ್ಯಾನಿಂಗ್ಸ್ ಹಾಕಿದ್ದೀವಿ. ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಏನು ಅಂತ.
ಗೈಸ್, ಇವಾಗ ರೀಚ್ ಆದ್ವಿ. ಈಗ ಗಾಡಿನ ಪಾರ್ಕ್ ಮಾಡಿಕೊಂಡು ಇಲ್ಲಿಂದ ವಾಕ್ ಮಾಡಿಕೊಂಡು ಬೀಚ್ ಹತ್ರ ಹೋಗ್ತೀವಿ. ಫಾರಿನರ್ಸೇ ಜಾಸ್ತಿ ಇದ್ದಾರೆ ಇಲ್ಲಿ. ಮೇ ಬಿ ಅವರಿಗೆ ಕ್ರೌಡ್ ಇಷ್ಟ ಆಗಲ್ಲ. ಬಾಗ ಕೆಲಂಗೋಟ್ ಎಲ್ಲ ಸ್ವಲ್ಪ ಕ್ರೌಡ್ ಅಲ್ವಾ. ಹೋಗ್ತಾ ಇದೀವಿ ಮ್ಯಾಂಡ್ರಿಮ್ ಬೀಚ್ ಅಂತ.
ಗೈಸ್, ಇದೊಂದು ಪಾರ್ಕ್ ಥರ. ಇಲ್ಲಿಂದ ಇಳ್ಕೊಂಡೋಗಿ ಸ್ಟೆಪ್ಸ್ ಇದೆ. ಇಲ್ಲಿಂದ ಇಳ್ಕೊಂಡೋಗಿ ಕೆಳಗಡೆ ಇನ್ನೂ ಸ್ವಲ್ಪ ದೂರ ನಡ್ಕೊಂಡು ಹೋದರೆ ಅಲ್ಲಿ ಬೀಚ್ ಇದೆ, ಮ್ಯಾಂಡ್ರಿಮ್ ಬೀಚ್. ಎಸ್, ಈ ಪಾರ್ಕ್ ಮುಗಿದ ಮೇಲೆ ಇಲ್ಲಿ ಸ್ಟೆಪ್ಸ್ ಇದೆ. ಸ್ಟೆಪ್ಸ್ ಇಳ್ಕೊಂಡು ಹೋಗಿ ಕೆಳಗಡೆ ಇನ್ನೂ ಚೆನ್ನಾಗಿದೆ ನೋಡೋದಕ್ಕೆ. ಆ ಕಡೆ ಈ ಕಡೆ ನೀರು, ಮಧ್ಯದಲ್ಲಿ ಈ ರೀತಿ ತುಂಬ ಚೆನ್ನಾಗಿದೆ ನಡ್ಕೊಂಡು ಹೋಗೋದಕ್ಕೆ. ಇವಾಗ ನಾವು ಬೀಚ್ ಹತ್ರ ಬಂದಿದ್ದೀವಿ.
ಗೈಸ್, ನಾವಿವಾಗ ಮ್ಯಾಂಡ್ರಿಮ್ ಬೀಚ್ ಮುಂದೆ ಕೂತ್ಕೊಂಡಿದ್ದೀವಿ. ಆಸಮ್ ಆಗಿದೆ. ನೆಕ್ಸ್ಟು ಇನ್ನೂ ಒಂದೆರಡು ಬೀಚ್ ಕವರ್ ಮಾಡಿ ಆಮೇಲೆ ರೂಮ್ ಚೆಕ್ ಇನ್ ಆಗೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡಬೇಕು. ಗೈಸ್, ಆಸಮ್ ಅಂದರೆ ಆಸಮ್ ವ್ಯೂ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಈಗ ನಡ್ಕೊಂಡು ಕಾರ್ ಹತ್ರ ಹೋಗ್ತಾ ಇದ್ದೀವಿ. ನೆಕ್ಸ್ಟು ರೂಮ್ ಚೆಕ್ ಇನ್ ಆಗ್ತೀವಿ. ಅದಾದಮೇಲೆ ಮತ್ತೆ ನಿಯರ್ ಬೈ ಬೀಚ್ ಯಾವುದಿದೆ ನೋಡಿಕೊಂಡು ಅಲ್ಲಿ ಸ್ವಲ್ಪ ಹೊತ್ತು ಹೋಗಿ ಟೈಮ್ ಸ್ಪೆಂಡ್ ಮಾಡ್ತೀವಿ. ಇಲ್ಲಿ ಸಿಕ್ಕಾಪಟ್ಟೆ ಅಪ್ಪಿದೆ, ಅದಕ್ಕೆ ಸುಸ್ತಾಗ್ತಾ ಇದೆ.
ಗೈಸ್, ನಾವಿವಾಗ on the way to Twesa Boutique Hotel. ಈ ರೂಮ್ ನಾವು ಬುಕ್ ಮಾಡಿರೋದು. ಈ ಹೋಟೆಲ್ ಇದು ಬೀಚ್ ಹತ್ರನೇ ಇದೆ ಈ ಹೋಟೆಲ್.
ಗೈಸ್, ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ಕಂಪ್ಲೀಟ್ ರೂಮ್ ಟೂರ್ ಇರುತ್ತೆ ನಾನು ಹೋಗ್ತಾ ಇರೋ ಹೋಟೆಲ್ದು. ಸೊ ಅಲ್ಲಿವರೆಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ. Bye guys.